ಇಂದು ನಾನು ನಿಮಗೆ ಅಮಾವಾಸ್ಯೆ ಮತ್ತು ಪೂರ್ಣಿಮಾ ಎಂಬ ಇಬ್ಬರು ಸಹೋದರಿಯರ ಕಥೆಯನ್ನು ಹೇಳುತ್ತಿದ್ದೇನೆ. ಗ್ರಹ ದೋಷ ಇದ್ದವರು ತಪ್ಪದೇ ನೋಡಿ. ಸ್ನೇಹಿತರೇ, ಒಂದು ಸಮೃದ್ಧ ರಾಜ್ಯದಲ್ಲಿ ರಾಜ ಧರ್ಮಪಾಲ ಮತ್ತು ರಾಣಿ ಲೀಲಾವತಿ ಆಳ್ವಿಕೆ ನಡೆಸುತ್ತಿದ್ದರು. ಅವರಿಗೆ ವೀರೇಂದ್ರ ಮತ್ತು ಶೌರ್ಯ ಎಂಬ ಇಬ್ಬರು ಗಂಡು ಮಕ್ಕಳಿದ್ದರು ಹಾಗೂ ಇಬ್ಬರು ಹೆಣ್ಣು ಮಕ್ಕಳಿದ್ದರು. ಒಬ್ಬ ಮಗಳ ಹೆಸರು ಅಮಾವಾಸ್ಯೆ ಮತ್ತು ಇನ್ನೊಬ್ಬಳ ಹೆಸರು ಪೂರ್ಣಿಮಾ. ಪೂರ್ಣಿಮಾ ಚಂದ್ರನಂತೆ ದಿವ್ಯವಾದ ಮುಖವನ್ನು ಹೊಂದಿದ್ದಳು. ಅವಳು ಬೆಳಿಗ್ಗೆಯಿಂದ ಸಂಜೆಯವರೆಗೆ ದೇವಸ್ಥಾನದಲ್ಲಿ ಶಿವನ ಆರಾಧನೆ ಮಾಡುತ್ತಿದ್ದಳು. ಬಡವರಿಗೆ ಆಹಾರ ನೀಡುತ್ತಿದ್ದಳು, ತುಳಸಿಗೆ ನೀರು ಹಾಕುತ್ತಿದ್ದಳು, ತನ್ನ ತಂದೆ ತಾಯಿಯ ಸೇವೆ ಮಾಡುತ್ತಿದ್ದಳು. ಪೂರ್ಣಿಮಾ ತುಂಬಾ ಧಾರ್ಮಿಕ ಪ್ರವೃತ್ತಿಯವಳಾಗಿದ್ದಳು. ಅವಳು ಯಾವಾಗಲೂ ಪೂಜೆ ಪುನಸ್ಕಾರಗಳನ್ನು ಮಾಡುತ್ತಿದ್ದಳು, ಬಡವರ ಸೇವೆ ಮಾಡುತ್ತಿದ್ದಳು ಮತ್ತು ಮನೆಯ ಎಲ್ಲಾ ಬಗೆಯ ಕೆಲಸಗಳನ್ನು ಮಾಡುತ್ತಿದ್ದಳು. ಆದರೆ ಇನ್ನೊಂದೆಡೆ ಅಮಾವಾಸ್ಯೆಗೆ ರಾಜವೈಭೋಗವೆಂದರೆ ಇಷ್ಟ. ಅವಳು ದಿನವಿಡೀ ಶೃಂಗಾರ ಮಾಡಿಕೊಳ್ಳುತ್ತಿದ್ದಳು, ಸೇವಕರ ಮೇಲೆ ಕೂಗಾಡುತ್ತಿದ್ದಳು, ಪೂಜೆಯನ್ನು ವ್ಯರ್ಥ ಕೆಲಸವೆಂದು ಹೇಳುತ್ತಿದ್ದಳು. ಅಮಾವಾಸ್ಯೆಗೆ ಪೂಜೆ ಪುನಸ್ಕಾರಗಳಲ್ಲಿ ಯಾವುದೇ ಆಸಕ್ತಿ ಇರಲಿಲ್ಲ. ಅವಳು ಪೂಜೆಯನ್ನು ಮಾಡುತ್ತಿರಲಿಲ್ಲ, ಯಾವುದೇ ಕೆಲಸವನ್ನು ಮಾಡುತ್ತಿರಲಿಲ್ಲ. ಆದರೆ ಇಬ್ಬರೂ ಸಹೋದರಿಯರು ಒಬ್ಬರನ್ನೊಬ್ಬರು ತುಂಬಾ ಪ್ರೀತಿಸುತ್ತಿದ್ದರು. ಏಕೆಂದರೆ ಪೂರ್ಣಿಮಾಳ ಸ್ವಭಾವ ಬಹಳ ಒಳ್ಳೆಯದಾಗಿತ್ತು. ಆದರೂ ರಾಜ ಮತ್ತು ರಾಣಿಯ ವರ್ತನೆ ಪೂರ್ಣಿಮಾಳ ಅಷ್ಟು ಚೆನ್ನಾಗಿರಲಿಲ್ಲ. ಅವರು ಅಮಾವಾಸ್ಯೆ ಮತ್ತು ತಮ್ಮ ಇಬ್ಬರು ಗಂಡು ಮಕ್ಕಳನ್ನು ಹೆಚ್ಚು ಪ್ರೀತಿಸುತ್ತಿದ್ದರು. ಕ್ರಮೇಣ ಸಮಯ ಕಳೆದಂತೆ ರಾಜರಾಣಿಯ ಮಕ್ಕಳು ದೊಡ್ಡವರಾದರು. ನಂತರ ಒಂದು ದಿನ ರಾಜನು ತನ್ನ ಗಂಡು ಮಕ್ಕಳಿಗೆ ವಿವಾಹ ಮಾಡಿದನು. ಈಗ ಹೆಣ್ಣು ಮಕ್ಕಳ ಮದುವೆಯ ಸರದಿ ಬಂದಿತು. ಆಗ ಎಲ್ಲರೂ ರಾಜನಿಗೆ, ಈಗ ಇವರ ವಿವಾಹ ಮಾಡಿಬಿಡಿ ಎಂದರು. ಅದಕ್ಕೆ ರಾಜ ಹೌದು, ಮದುವೆ ಮಾಡಲೇಬೇಕಲ್ಲ ಎಂದನು. ಆಗ ರಾಣಿ ರಾಜನಿಗೆ ಹೇಳಿದಳು, ಮಹಾರಾಜರೇ, ಪೂರ್ಣಿಮಾ ಒಬ್ಬ ಸಾಮಾನ್ಯ ಬ್ರಾಹ್ಮಣನಿಗೆ ಯೋಗ್ಯಳು. ಅವಳನ್ನು ಯಾವುದಾದರೂ ಬಡವನ ಮನೆಗೆ ಮದುವೆ ಮಾಡಿಕೊಡಿ. ಮತ್ತು ಹೌದು, ಮರೆತು ಕೂಡ ಪೂರ್ಣಿಮಾಳನ್ನು ದೊಡ್ಡ ಮನೆಗೆ ಮದುವೆ ಮಾಡಬೇಡಿ. ಏಕೆಂದರೆ ಅವಳಿಗೆ ಭಜನೆ, ಕೀರ್ತನೆ, ಪೂಜೆ ಪಾಠ ಮತ್ತು ಕತೆಗಳನ್ನು ಕೇಳುವುದೆಂದರೆ ಇಷ್ಟ. ಒಂದು ವೇಳೆ ಅವಳು ದೊಡ್ಡ ಮನೆಗೆ ಹೋದರೆ ಇದೆಲ್ಲವನ್ನೂ ಮಾಡಲು ಸಾಧ್ಯವಾಗುವುದಿಲ್ಲ. ಆದ್ದರಿಂದ ಅವಳ ಮದುವೆಯನ್ನು ಯಾವುದಾದರೂ ಬಡವನ ಮನೆಯಲ್ಲಿಯೇ ಮಾಡಿಬಿಡಿ. ಆಗ ರಾಜ ಒಪ್ಪಿಕೊಂಡು ಸರಿ ಎಂದನು. ಮತ್ತೆ ರಾಣಿ ಹೇಳಿದಳು, ಮಹಾರಾಜರೇ, ಅಮಾವಾಸ್ಯೆ ಕೂಡ ಮದುವೆಗೆ ಯೋಗ್ಯಳಾಗಿದ್ದಾಳೆ. ಅಮಾವಾಸ್ಯೆ ಒಬ್ಬ ರಾಜಕುಮಾರಿಯಂತಿದ್ದಾಳೆ. ಅವಳಿಗಾಗಿಯೂ ವರನನ್ನು ನೋಡಿ ಮತ್ತು ಇಬ್ಬರು ಸಹೋದರಿಯರ ವಿವಾಹವನ್ನು ಒಂದೇ ಬಾರಿಗೆ ಮಾಡಿಬಿಡಿ. ಆಗ ರಾಜನು ಪಕ್ಕದ ಹಳ್ಳಿಯ ರಾಜನ ಮಗನೊಂದಿಗೆ ಅಮಾವಾಸ್ಯೆಯ ವಿವಾಹವನ್ನು ಮತ್ತು ಅದೇ ಹಳ್ಳಿಯ ಒಬ್ಬ ಬಡ ರೈತನ ಮಗನೊಂದಿಗೆ ಪೂರ್ಣಿಮಾಳ ವಿವಾಹವನ್ನು ನಿಶ್ಚಯಿಸಿದನು. ರಾಜನು ಈ ವಿಷಯವನ್ನು ರಾಣಿಗೆ ತಿಳಿಸಿದಾಗ ಅವಳು ಬಹಳ ಸಂತೋಷಪಟ್ಟಳು. ಸ್ನೇಹಿತರೇ, ಈಗ ರಾಜ ಮತ್ತು ರಾಣಿ ಯಾವುದೇ ವಿಚಾರ ಮಾಡದೆ ತಮ್ಮದೇ ಹೆಣ್ಣು ಮಕ್ಕಳ ನಡುವೆ ತಾರತಮ್ಯ ಮಾಡಿದರು. ರಾಣಿಯ ಮಾತಿನಂತೆ ಅಮಾವಾಸ್ಯೆಯ ವಿವಾಹವು ಧನಿಕ ರಾಜಕುಮಾರನೊಂದಿಗೆ ನಡೆಯಿತು. ಅವಳಿಗೆ ಚಿನ್ನ ಬೆಳ್ಳಿಯ ಪಲ್ಲಕ್ಕಿ, ಸೇವಕರು ಎಲ್ಲವನ್ನೂ ಕೊಡಲಾಯಿತು. ಇನ್ನೊಂದೆಡೆ ಪಾಪ ಪೂರ್ಣಿಮಾಳನ್ನು ಒಬ್ಬ ರೈತನ ಮನೆಗೆ ಕಳುಹಿಸಲಾಯಿತು. ಅವಳಿಗೆ ಕೇವಲ ಒಂದು ಹಳೆಯ ಸೀರೆ ಮತ್ತು ಒಂದು ತುಳಸಿ ಗಿಡವನ್ನು ಮಾತ್ರ ನೀಡಲಾಯಿತು. ಆಗ ರಾಣಿ ಮನಸ್ಸಿನಲ್ಲಿಯೇ, ಈಗ ನೋಡೋಣ ಪೂರ್ಣಿಮಾ ಬಡ ರೈತನ ಮನೆಯಲ್ಲಿ ಹೇಗೆ ಬದುಕುತ್ತಾಳೆ ಎಂದು. ಅಲ್ಲೂ ಅವಳು ಪೂಜೆ ಪುನಸ್ಕಾರ ಮಾಡುತ್ತಾಳೆಯೇ, ದೇವರು ಅವಳಿಗೆ ಹೇಗೆ ಮತ್ತು ಏನು ಸಹಾಯ ಮಾಡುತ್ತಾನೆಂದು ನೋಡೋಣ ಎಂದು ಅಂದುಕೊಂಡಳು. ಈಗ ಅವರಿಬ್ಬರ ಬೀಳ್ಕೊಡುಗೆ ನಡೆಯಿತು. ಅಮಾವಾಸ್ಯೆ ಮತ್ತು ಪೂರ್ಣಿಮಾ ತಮ್ಮ ತಮ್ಮ ಅತ್ತೆ ಮನೆಗೆ ಹೋದರು. ಅಮಾವಾಸ್ಯೆ ಈಗ ಒಬ್ಬ ಮಹಾರಾಣಿಯಂತೆ ತನ್ನ ಜೀವನವನ್ನು ಸುಖವಾಗಿ ಮತ್ತು ಐಷಾರಾಮದಿಂದ ಕಳೆಯುತ್ತಿದ್ದಳು. ಇನ್ನೊಂದೆಡೆ ಪೂರ್ಣಿಮಾ ಕೂಡ ತನ್ನ ಅದೃಷ್ಟ ಮತ್ತು ದೇವರ ಮೇಲಿನ ನಂಬಿಕೆಯಿಂದ ಸಂತೋಷದ ಜೀವನವನ್ನು ನಡೆಸುತ್ತಿದ್ದಳು. ಅಮಾವಾಸ್ಯೆಯ ಗಂಡ ರಾಜಕುಮಾರನಾಗಿದ್ದರಿಂದ ಬಹಳ ಅಹಂಕಾರಿಯಾಗಿದ್ದ. ಆದರೆ ಪೂರ್ಣಿಮಾಳ ಗಂಡ ಶಾಂತ ಮತ್ತು ಸೌಮ್ಯ ಸ್ವಭಾವದವನಾಗಿದ್ದ. ಹೀಗೆಯೇ ಕೆಲವು ದಿನಗಳು ಕಳೆದವು. ಒಂದು ದಿನ ಅಮಾವಾಸ್ಯೆ ತನ್ನ ಮನೆಯಲ್ಲಿ ಶಿವ ಚಾಲೀಸಾ ಪಾರಾಯಣವನ್ನು ಆಯೋಜಿಸಿದ್ದಳು. ಈ ಕಾರ್ಯಕ್ರಮಕ್ಕೆ ಅವಳು ಊರಿನ ಎಲ್ಲಾ ಮಹಿಳೆಯರನ್ನು ಆಹ್ವಾನಿಸಿದ್ದಳು. ಅಕ್ಕಪಕ್ಕದ ಎಲ್ಲಾ ಹೆಂಗಸರನ್ನೂ ಕರೆದಿದ್ದಳು. ಆದರೆ ತನ್ನ ತಂಗಿ ಪೂರ್ಣಿಮಾಳನ್ನು ಉದ್ದೇಶಪೂರ್ವಕವಾಗಿಯೇ ಕರೆದಿರಲಿಲ್ಲ. ಏಕೆಂದರೆ ಆ ಬಡ ತಂಗಿಯನ್ನು ತನ್ನ ಮನೆಗೆ ಕರೆಯಲು ಅವಳಿಗೆ ಇಷ್ಟವಿರಲಿಲ್ಲ. ಅವಳನ್ನು ಕರೆಯುವುದೆಂದರೆ ತನ್ನ ಗೌರವಕ್ಕೆ ಕುಂದು ಬಂದಂತೆ ಎಂದು ಅವಳು ಭಾವಿಸಿದ್ದಳು. ಆಗ ಪೂರ್ಣಿಮಾ ತನ್ನ ಮನೆಯ ಬಾಗಿಲಲ್ಲಿ ಕುಳಿತಿದ್ದಳು. ಊರಿನ ಹೆಂಗಸರು ಅವಳನ್ನು ಕಂಡು, ಏ ಪೂರ್ಣಿಮಾ, ನಿನ್ನ ಅಕ್ಕನ ಮನೆಯಲ್ಲಿ ಶಿವ ಚಾಲೀಸಾ ಪಾರಾಯಣ ಇದೆಯಲ್ಲ, ನೀನು ಹೋಗುವುದಿಲ್ಲವೇ ಎಂದು ಕೇಳಿದರು. ಅದಕ್ಕೆ ಪೂರ್ಣಿಮಾ, ಇಲ್ಲ, ನಾನು ಹೋಗುತ್ತಿಲ್ಲ, ಯಾಕೆಂದರೆ ನನ್ನ ಅಕ್ಕ ನನ್ನನ್ನು ಕರೆದಿಲ್ಲ ಎಂದಳು. ಆಗ ಊರಿನ ಹೆಂಗಸರು, ಕರೆಯದಿದ್ದರೆ ಏನಾಯಿತು, ಪೂಜಾ ಕಾರ್ಯಕ್ರಮವಲ್ಲವೇ, ನಮ್ಮ ಜೊತೆ ಬಾ, ಹಾಗಂತೂ ಅವಳು ನಿನ್ನ ಅಕ್ಕ ತಂಗಿ ತಾನೇ ಬಂದೇ ಬರುತ್ತಾಳೆ, ಅವಳಿಗೇನು ಆಮಂತ್ರಣ ಬೇಕು ಎಂದು ಅವಳು ಅಂದುಕೊಂಡಿರಬಹುದು ಎಂದರು. ಊರಿನ ಹೆಂಗಸರ ಮಾತನ್ನು ಕೇಳಿ ಪೂರ್ಣಿಮಾ ಶಿವ ಚಾಲೀಸಾ ಕಾರ್ಯಕ್ರಮಕ್ಕೆ ಹೋದಳು. ಅಮಾವಾಸ್ಯೆ ಪೂರ್ಣಿಮಾಳನ್ನು ನೋಡಿದ ಕೋಪದಿಂದ, ನಾನು ನಿನ್ನನ್ನು ಕರೆಯದಿದ್ದರು ನೀನೇಕೆ ನನ್ನ ಮನೆಗೆ ಬಂದೆ? ಈಗ ಬಂದೇ ಬಿಟ್ಟಿದ್ದೀಯಲ್ಲ, ಸುಮ್ಮನೆ ಒಂದು ಮೂಲೆಯಲ್ಲಿ ಕೂತಿರು, ಅತ್ತಿತ್ತ ಓಡಾಡಬೇಡ. ನೀನು ಇಂದು ನನ್ನ ಮರ್ಯಾದೆಯನ್ನೇ ಮಣ್ಣುಪಾಲು ಮಾಡಿದೆ. ನಿನ್ನನ್ನು ನೀನೇ ನೋಡಿಕೋ, ಎಂತಹ ಬಟ್ಟೆ ಧರಿಸಿದ್ದೀಯಾ, ಹೋಗು ಆ ಮೂಲೆಯಲ್ಲಿ ಕುಳಿತುಕೋ ಎಂದು ಕೂಗಾಡಿದಳು. ನಂತರ ಅವಳು ಪೂರ್ಣಿಮಾಳ ಬಡತನವನ್ನು ಬಹಳವಾಗಿ ಅಣಕಿಸಿದಳು. ಪೂರ್ಣಿಮಾಳ ಕಣ್ಣಿಂದ ನೀರು ಹರಿಯಲಾರಂಭಿಸಿತು. ಅವಳು ಶಿವನಲ್ಲಿ ಪ್ರಾರ್ಥಿಸತೊಡಗಿದಳು, ಹೇ ಭಗವಂತ, ನನ್ನ ಮೇಲೆ ಯಾವಾಗ ಕೃಪೆ ತೋರುವೆ? ಕೊನೆಗೂ ನನ್ನ ತಪ್ಪಾದರೂ ಏನು? ಪೂಜೆ ಪುನಸ್ಕಾರ ಮಾಡುವುದು, ಬಡವರ ಸೇವೆ ಮಾಡುವುದು, ಕೆಲಸ ಮಾಡುವುದು ತಪ್ಪೇ? ಹೇ ಭಗವಂತ, ಈಗಲಾದರೂ ನನ್ನ ಮೇಲೆ ಕೃಪೆ ತೋರು. ಸ್ವಲ್ಪ ಸಮಯದ ನಂತರ ಅವಳು ಹೀಗೆ ಪ್ರಾರ್ಥಿಸುತ್ತಿರುವಾಗಲೇ ಶಿವ ಚಾಲೀಸಾ ಪಾರಾಯಣ ಮುಗಿಯಿತು. ಅಮಾವಾಸ್ಯೆ ಎಲ್ಲರಿಗೂ ಪ್ರಸಾದವನ್ನು ಹಂಚಿದಳು. ಆದರೆ ಪೂರ್ಣಿಮಾಳಿಗೆ ಪ್ರಸಾದ ಕೊಡಲಿಲ್ಲ.
ನಿರಾಸೆಯಿಂದ ಪೂರ್ಣಿಮಾ ಪ್ರಸಾದವಿಲ್ಲದೆಯೇ ತನ್ನ ಮನೆಯತ್ತ ಹೊರಟಳು. ಸ್ನೇಹಿತರೇ, ದಾರಿಯಲ್ಲಿ ಅವಳು ಮನೆಯಲ್ಲಿ ಮಕ್ಕಳು ಪ್ರಸಾದ ಕೇಳಿದರೆ ನಾನೇನು ಹೇಳಲಿ ಎಂದು ಯೋಚಿಸತೊಡಗಿದಳು. ಆಗ ಅವಳ ಮನಸ್ಸಿನಲ್ಲಿ ಒಂದು ಯೋಚನೆ ಬಂತು, ನಾನೇಕೆ ನನ್ನ ಅಣ್ಣ ಅತ್ತಿಗೆಯರನ್ನು ನೋಡಲು ತವರಿಗೆ ಹೋಗಬಾರದು? ಹೀಗೆ ಅಂದುಕೊಂಡು ಅವಳು ತನ್ನ ತವರ ಮನೆಯತ್ತ ನಡೆಯತೊಡಗಿದಳು. ಆಗ ಅವಳಿಗೆ ಒಂದು ತುಳಸಿ ಗಿಡ ಕಂಡಿತು. ಅಲ್ಲಿ ಒಂದು ಕಟ್ಟೆಯಿತ್ತು. ಅದರ ಮೇಲೆ ಒಬ್ಬ ವಯಸ್ಸಾದ ಅಜ್ಜಿ ಕುಳಿತಿದ್ದರು. ಆ ಅಜ್ಜಿ ಪೂರ್ಣಿಮಾಳನ್ನು ಕೇಳಿದರು, ಮಗಳೇ, ನೀನು ಯಾರು, ಎಲ್ಲಿಗೆ ಹೊರಟಿರುವೆ, ನನಗೊಂದು ಸಹಾಯ ಮಾಡಬಲ್ಲೆಯಾ? ಪೂರ್ಣಿಮಾ ತನ್ನ ಪರಿಚಯವನ್ನು ನೀಡಿದಳು. ಆಗ ಅಜ್ಜಿ, ಮಗಳೇ ನೋಡು, ನನ್ನ ತುಳಸಿ ಗಿಡ ಒಣಗುತ್ತಿದೆ, ಅದಕ್ಕೆ ಸ್ವಲ್ಪ ನೀರು ಹಾಕು ಮತ್ತು ಈ ಕಟ್ಟೆಯನ್ನು ಸ್ವಚ್ಛಗೊಳಿಸು, ಸ್ವಲ್ಪ ತಂಪಾಗುತ್ತದೆ ಎಂದರು. ಪೂರ್ಣಿಮಾ ತುಳಸಿಗೆ ನೀರು ಹಾಕಿ ಅಜ್ಜಿಗೆ ಸ್ನಾನ ಮಾಡಿಸಿ ಅವರ ಕಾಲುಗಳನ್ನು ಒತ್ತಿದಳು. ನಂತರ ಪೂರ್ಣಿಮಾ ಕೇಳಿದಳು, ಅಜ್ಜಿ, ಬೇರೆ ಏನಾದರೂ ಕೆಲಸವಿದೆಯೇ? ಆಗ ಸಂತೋಷದಿಂದ ಆ ಅಜ್ಜಿ, ಇಲ್ಲ ಮಗಳೇ, ಬೇರೇನೂ ಇಲ್ಲ. ನೀನು ನನ್ನ ಬಹಳ ಚೆನ್ನಾಗಿ ಸೇವೆ ಮಾಡಿದೆ. ದೇವರು ನಿನಗೆ ಒಳ್ಳೆಯದು ಮಾಡಲಿ ಎಂದು ಹೇಳಿ ಪೂರ್ಣಿಮಾಳಿಗೆ ಮನಸಾರೆ ಆಶೀರ್ವಾದ ಮಾಡಿ, ಮಗಳೇ, ನೀನು ನಿನ್ನ ತವರಿನಿಂದ ವಾಪಸ್ ಬರುವಾಗ ನನ್ನನ್ನು ಖಂಡಿತ ಭೇಟಿಯಾಗಿ ಹೋಗು ಎಂದರು. ಪೂರ್ಣಿಮಾ ಸರಿ ಅಜ್ಜಿ ಎಂದು ಹೇಳಿ ಮುಂದೆ ನಡೆದಳು. ಹೀಗೆ ನಡೆಯುತ್ತಾ ದಾರಿಯಲ್ಲಿ ಅವಳಿಗೆ ಒಂದು ಶಿವನ ದೇವಸ್ಥಾನ ಸಿಕ್ಕಿತು. ಅಲ್ಲಿಯೂ ಒಂದು ಕಟ್ಟೆಯ ಮೇಲೆ ಒಬ್ಬ ವಯಸ್ಸಾದ ಅಜ್ಜ ಕುಳಿತಿದ್ದರು. ಅವರು ಬೇರಾರೂ ಅಲ್ಲ, ಸ್ವಯಂ ಶಿವನೇ ಆಗಿದ್ದರು. ಆದರೆ ಪೂರ್ಣಿಮಾ ಅವರನ್ನು ಗುರುತಿಸಲಿಲ್ಲ. ಆ ಅಜ್ಜ, ಮಗಳೇ, ನೀನು ಯಾರು, ದಯವಿಟ್ಟು ನನಗೊಂದು ಸಹಾಯ ಮಾಡು, ನಿನಗೆ ಬಹಳ ಪುಣ್ಯ ಬರುತ್ತದೆ ಎಂದರು. ಪೂರ್ಣಿಮಾ ತನ್ನ ಹೆಸರನ್ನು ಹೇಳಿದಳು. ಆಗ ಅಜ್ಜ, ಮಗಳೇ, ಈ ದೇವಸ್ಥಾನವನ್ನು ಸ್ವಚ್ಛಗೊಳಿಸಬಲ್ಲೆಯಾ? ಇದು ಬಹಳ ಕೊಳೆಯಾಗಿದೆ ಮತ್ತು ನಾನು ಸ್ನಾನ ಮಾಡಲು 2 ಬಕೆಟ್ ನೀರು ತುಂಬಿಡು. ನಿನ್ನ ಉಪಕಾರ ಬಹಳ ದೊಡ್ಡದು. ನನ್ನ ಶರೀರವೂ ದಣಿದಿದೆ, ಅದಕ್ಕೆ ನಾನೀಗ ಯಾವುದೇ ಕೆಲಸ ಮಾಡಲು ಆಗುತ್ತಿಲ್ಲ ಎಂದರು. ಪೂರ್ಣಿಮಾ ದೇವಸ್ಥಾನವನ್ನು ಸ್ವಚ್ಛಗೊಳಿಸಿ ಶಿವನಿಗೆ ಪೂಜೆ ಮಾಡಿ ಅಜ್ಜನಿಗೆ ನೀರು ತುಂಬಿಕೊಟ್ಟಳು. ನಂತರ ಅವಳು ಮುಂದೆ ನಡೆದಳು. ಇನ್ನೂ ಸ್ವಲ್ಪ ಮುಂದೆ ಹೋದಾಗ ಅವಳಿಗೆ ಕಾಳಿಮಾತೆಯ ದೇವಸ್ಥಾನ ಸಿಕ್ಕಿತು. ಕಾಳಿಮಾತೆಯು ಅಲ್ಲಿ ಒಬ್ಬ ವಯಸ್ಸಾದ ಅಜ್ಜಿಯ ರೂಪದಲ್ಲಿ ಕುಳಿತಿದ್ದಳು. ಕಾಳಿಮಾತೆ, ಮಗಳೇ, ನೀನು ಯಾರು, ನನಗೊಂದು ಸಹಾಯ ಮಾಡಬಲ್ಲೆಯಾ ಎಂದು ಕೇಳಿದಳು. ಸಂತೋಷದಿಂದ ಪೂರ್ಣಿಮಾ ತನ್ನ ಹೆಸರನ್ನು ಹೇಳಿದಳು. ಆಗ ಅಜ್ಜಿ, ಮಗಳೇ, ಇಲ್ಲಿ ಎಲ್ಲರೂ ಪೂಜೆ ಮಾಡಿ ಹೋಗುತ್ತಾರೆ, ಆದರೆ ಯಾರೂ ದೇವಸ್ಥಾನವನ್ನು ಸ್ವಚ್ಛಗೊಳಿಸುವುದಿಲ್ಲ. ನೋಡು, ದೇವಸ್ಥಾನ ಎಷ್ಟು ಕೊಳೆಯಾಗಿದೆ, ದಯವಿಟ್ಟು ಇದನ್ನು ಸ್ವಚ್ಛಗೊಳಿಸು ಎಂದರು. ಪೂರ್ಣಿಮಾ ದೇವಸ್ಥಾನವನ್ನು ಸ್ವಚ್ಛಗೊಳಿಸಿ ದೇವಿಗೆ ಶೃಂಗಾರ ಮಾಡಿ ಪೂಜೆ ಮಾಡಿದಳು. ನಂತರ ಅಜ್ಜಿಗೆ ಸ್ನಾನ ಮಾಡಿಸಿ ಅವರ ಕಾಲುಗಳನ್ನು ಒತ್ತಿದಳು. ಕಾಳಿ ಮಾತೆಯ ರೂಪದಲ್ಲಿದ್ದ ಆ ಅಜ್ಜಿಯ ಆಶೀರ್ವಾದ ಪಡೆದು ಅವಳು ಮುಂದೆ ನಡೆದಳು. ಇನ್ನೂ ಸ್ವಲ್ಪ ದೂರ ನಡೆದಾಗ ಒಂದು ನದಿ ಸಿಕ್ಕಿತು. ಅಲ್ಲಿಯೂ ಒಬ್ಬ ಅಜ್ಜಿ ಕುಳಿತಿದ್ದರು. ಅವರು ಬೇರಾರೂ ಅಲ್ಲ, ಸ್ವಯಂ ಗಂಗಾ ಮಾತೆಯೇ ಆಗಿದ್ದರು. ಅವರು, ಮಗಳೇ, ನೀನು ಯಾರು, ದಯವಿಟ್ಟು ನನಗೆ ಸಹಾಯ ಮಾಡು ಎಂದು ಕೇಳಿದರು. ಪೂರ್ಣಿಮಾ ತನ್ನ ಹೆಸರನ್ನು ಹೇಳಿದಳು. ಆಗ ಗಂಗಾಮಾತೆ, ಮಗಳೇ, ನೀನು ನನ್ನ ಸ್ವಲ್ಪ ಸೇವೆ ಮಾಡುವೆಯಾ ಎಂದರು. ಪೂರ್ಣಿಮಾ ಗಂಗಾಮಾತೆಯ ಸೇವೆಯನ್ನು ಮಾಡಿ ಆಶೀರ್ವಾದ ಪಡೆದು ಮುಂದೆ ನಡೆದಳು. ಕೊನೆಗೆ ಅವಳು ತನ್ನ ತವರು ಮನೆ ತಲುಪಿದಳು. ಅವಳ ಅತ್ತಿಗೆಯರು ಅವಳನ್ನು ನೋಡಿ ಬಹಳ ಸಂತೋಷಪಟ್ಟರು. ಅವರು ಪೂರ್ಣಿಮಾಳನ್ನು ಸ್ವಾಗತಿಸಿ, ಅಬ್ಬಾ, ಏನು ವಿಷಯ ತಂಗಿಯವರೇ, ಬಹಳ ದಿನಗಳ ನಂತರ ಬಂದಿದ್ದೀರಿ ಎಂದರು. ಅದಕ್ಕೆ ಪೂರ್ಣಿಮಾ, ಹೌದು ಅತ್ತಿಗೆ, ಇಂದು ಎಲ್ಲರನ್ನೂ ನೋಡಬೇಕೆನಿಸಿತು, ಅದಕ್ಕೆ ಬಂದೆ ಎಂದಳು. ಅತ್ತಿಗೆಯರ ಜೊತೆ ಸೇರಿ ಪೂರ್ಣಿಮಾ ತನ್ನ ತವರು ಮನೆಯಲ್ಲೂ ಎಲ್ಲಾ ಕೆಲಸಗಳನ್ನು ಮಾಡಿದಳು. ಅವರೆಲ್ಲರೂ ಸಂತೋಷದಿಂದ ಒಟ್ಟಿಗೆ ಊಟ ಮಾಡಿದರು ಮತ್ತು ರಾತ್ರಿ ಹೊತ್ತು ಬೇರೆ ಬೇರೆ ವಿಷಯಗಳ ಬಗ್ಗೆ ಮಾತನಾಡಿದರು. ಮಾರನೇ ದಿನ ಬೆಳಿಗ್ಗೆ ಅವಳು ಹೊರಡಲು ಸಿದ್ಧಳಾದಾಗ ಅತ್ತಿಗೆಯರು ಅವಳಿಗೆ ಒಂದು ಕೆಂಪು ಸೀರೆ ಕೊಟ್ಟು, ಇದನ್ನು ಉಟ್ಟುಕೋ ಮತ್ತು ಬೇಗ ಬೇಗ ಬರುತ್ತಿರು, ಬಹಳ ದಿನಗಳ ನಂತರ ಬಂದಿದ್ದೀಯಾ ಎಂದರು. ಪೂರ್ಣಿಮಾ ಆ ಕೆಂಪು ಸೀರೆಯನ್ನು ಉಟ್ಟು 16 ಶೃಂಗಾರ ಮಾಡಿಕೊಂಡಳು. ಅತ್ತಿಗೆಯರು ಒಂದು ಚೀಲ ತುಂಬಾ ಸಾಮಾನುಗಳನ್ನು ಕೊಟ್ಟರು. ಅದನ್ನು ತೆಗೆದುಕೊಂಡು ಪೂರ್ಣಿಮಾ ಮನೆಯಿಂದ ಹೊರಟಳು. ಸ್ನೇಹಿತರೇ, ದಾರಿಯಲ್ಲಿ ಅದೇ ನದಿ ಸಿಕ್ಕಿತು. ಅಲ್ಲಿ ಗಂಗಾ ಮಾತೆ ಕುಳಿತಿದ್ದರು. ಅವರು, ಮಗಳೇ ಬಂದೆಯಾ, ತವರಿನಿಂದ ಏನನ್ನು ತಂದಿದ್ದೀಯಾ ಎಂದು ಕೇಳಿದರು. ಪೂರ್ಣಿಮಾ ಚೀಲವನ್ನು ತೋರಿಸಿ, ಅಮ್ಮ, ನನ್ನ ಅತ್ತಿಗೆಯರು ಕೆಲವು ಸಾಮಾನುಗಳನ್ನು ಕೊಟ್ಟಿದ್ದಾರೆ ಎಂದಳು. ಆಗ ಗಂಗಾಮಾತೆಯು ಒಂದು ಚೀಲವನ್ನು ತೆಗೆದು ಪೂರ್ಣಿಮಾಳ ಕೈಗಿಡುತ್ತಾ, ಮಗಳೇ, ಇದೋ ನನ್ನ ಕಡೆಯಿಂದ ಒಂದು ಸಣ್ಣ ಕಾಣಿಕೆ, ಇದನ್ನು ತೆಗೆದುಕೋ. ಆದರೆ ನೆನಪಿಟ್ಟುಕೋ, ಇದನ್ನು ದಾರಿಯಲ್ಲಿ ತೆರೆಯಬೇಡ, ಮನೆಗೆ ಹೋಗಿಯೇ ತೆರೆಯೆಂದರು. ಪೂರ್ಣಿಮಾ ಸರಿ ಅಮ್ಮ ಎಂದು ಹೇಳಿ ಮುಂದೆ ನಡೆದಳು. ಸ್ವಲ್ಪ ಸಮಯದ ನಂತರ ಅದೇ ಕಾಳಿ ಮಾತೆಯ ದೇವಸ್ಥಾನ ಸಿಕ್ಕಿತು. ಅಲ್ಲಿಯೂ ಅಜ್ಜಿ ಪೂರ್ಣಿಮಾಳಿಗೆ ಒಂದು ಚೀಲವನ್ನು ಕೊಟ್ಟರು. ಈಗ ಅವಳ ಬಳಿ 3 ಚೀಲಗಳಾದವು. ಮುಂದೆ ಹೋದಾಗ ಅದೇ ಶಿವನ ದೇವಸ್ಥಾನ ಸಿಕ್ಕಿತು. ಅಲ್ಲಿ ಶಿವನು ಕೂಡ ಅವಳಿಗೆ ಒಂದು ಚೀಲವನ್ನು ಕೊಟ್ಟನು. ಈಗ 4 ಚೀಲಗಳಾದವು. ಕೊನೆಗೆ ತುಳಸಿ ಮಾತೆ ಸಿಕ್ಕಿದರು. ಅವರೂ ಒಂದು ಚೀಲ ಕೊಟ್ಟರು. ಈಗ 5 ಚೀಲಗಳಿದ್ದವು. ಪೂರ್ಣಿಮಾ ಮನೆಗೆ ತಲುಪಿದಾಗ ಅವಳು ಎಲ್ಲಾ ಚೀಲಗಳನ್ನು ತೆರೆದಳು. ಮೊದಲ ಚೀಲದಲ್ಲಿ ತಿಂಡಿ ತಿನಿಸುಗಳು ಮತ್ತು ಬಟ್ಟೆಗಳಿದ್ದವು. ಎರಡನೇ ಚೀಲದಲ್ಲಿ ಚಿನ್ನ ಬೆಳ್ಳಿಯ ಆಭರಣಗಳಿದ್ದವು. ಮೂರನೇ ಚೀಲದಲ್ಲಿ ಧನ ಸಂಪತ್ತು ಇತ್ತು. ನಾಲ್ಕನೇ ಚೀಲದಲ್ಲಿ ದವಸ ಧಾನ್ಯಗಳು ತುಂಬಿದ್ದವು ಮತ್ತು ಐದನೇ ಚೀಲದಲ್ಲಿ ದುಬಾರಿ ವಸ್ತ್ರಗಳಿದ್ದವು. ಈಗ ಪೂರ್ಣಿಮಾಳ ಮನೆಯಲ್ಲಿ ಯಾವುದಕ್ಕೂ ಕೊರತೆ ಇರಲಿಲ್ಲ. ಅವಳು ಸಂತೋಷದಿಂದ ಬದುಕತೊಡಗಿದಳು. ಒಂದು ದಿನ ಪೂರ್ಣಿಮಾ ನಾನೇಕೆ ಶಿವ ಚಾಲೀಸಾ ಪಾರಾಯಣವನ್ನು ಆಯೋಜಿಸಬಾರದು ಎಂದು ಯೋಚಿಸಿ ಶಿವ ಚಾಲೀಸಾವನ್ನು ಇಟ್ಟು ಎಲ್ಲರನ್ನೂ ಕರೆದಳು. ಅವಳು ಆಮಂತ್ರಣ ನೀಡಲು ತನ್ನ ಅಕ್ಕ ಅಮಾವಾಸ್ಯೆಯ ಮನೆಗೂ ಹೋದಳು. ಅಮಾವಾಸ್ಯೆ ತನ್ನ ತಂಗಿಯ ಮನೆಗೆ ಬಂದಾಗ ಪೂರ್ಣಿಮಾಳ ಮನೆಯಲ್ಲಿದ್ದ ಸಿರಿ ಸಂಪತ್ತನ್ನು ನೋಡಿ ಆಶ್ಚರ್ಯಚಕಿತಳಾದಳು. ಅವಳು, ಏ ತಂಗಿ, ಇದ್ದಕ್ಕಿದ್ದಂತೆ ನಿನ್ನ ಮನೆಯಲ್ಲಿ ಇಷ್ಟೊಂದು ಧನ ಸಂಪತ್ತು ಹೇಗೆ ಬಂತು ಎಂದು ಕೇಳಿದಳು. ಆಗ ಶಾಂತ ಸ್ವರದಲ್ಲಿ ಸಂತೋಷದಿಂದ ಪೂರ್ಣಿಮಾ ಹೇಳಿದಳು, ನೋಡು ಅಕ್ಕ, ನೀನು ಚಾಲೀಸ ಇಟ್ಟ ದಿನ ನನ್ನನ್ನು ಕರೆದಿರಲಿಲ್ಲ. ಆದರೂ ನಾನು ಕರೆಯದೆಯೇ ನಿನ್ನ ಮನೆಗೆ ಬಂದೆ. ಆದರೆ ನೀನು ನನಗೆ ಪ್ರಸಾದ ಕೊಡಲಿಲ್ಲ. ನಂತರ ನಾನು ತವರಿಗೆ ಹೋದೆ ಮತ್ತು ಅಲ್ಲಿಂದ ಇದೆಲ್ಲವನ್ನೂ ತಂದೆ. ಅಮಾವಾಸ್ಯೆ, ಹೌದೇ, ಹಾಗಾದರೆ ವಿಷಯ ಇದು. ಈಗ ನಾನು ತವರಿಗೆ ಹೋಗುತ್ತೇನೆ. ನೀನು ಕೂಡ ನನ್ನನ್ನು ಬೈದು ಪ್ರಸಾದ ಕೊಡಬೇಡ ಎಂದಳು. ಅದಕ್ಕೆ ಪೂರ್ಣಿಮಾ, ಅಕ್ಕ, ಇದು ದೇವರ ಪ್ರಸಾದ, ನಾನು ಎಲ್ಲರಿಗೂ ಕೊಡುತ್ತೇನೆ ಎಂದಳು. ಆದರೆ ಅಮಾವಾಸ್ಯೆ ಪ್ರಸಾದ ತೆಗೆದುಕೊಳ್ಳದೆ ತನ್ನ ಮನೆಗೆ ಹೋಗಿ ಮಕ್ಕಳ ಬಳಿ ಹೇಳಿ ತವರಿಗೆ ಹೊರಟಳು. ದಾರಿಯಲ್ಲಿ ಅದೇ ತುಳಸಿ ಮಾತೆ ಸಿಕ್ಕಿದರು. ಅವರು ಅಮಾವಾಸ್ಯೆಗೆ, ಮಗಳೇ, ಈ ಕಟ್ಟೆಯನ್ನು ಸ್ವಚ್ಛಗೊಳಿಸು ಮತ್ತು ತುಳಸಿಗೆ ನೀರು ಹಾಕು, ದಯವಿಟ್ಟು ನನಗೆ ಸಹಾಯ ಮಾಡು ಎಂದರು. ಆಗ ಕೋಪದಿಂದ ಅಮಾವಾಸ್ಯೆ, ಏ ಮುದುಕಿ, ನಾನು ಇಷ್ಟು ದುಬಾರಿ ಸೀರೆ ಉಟ್ಟಿದ್ದೇನೆ, ಇದು ಕೊಳೆಯಾಗುತ್ತದೆ, ನಾನು ಏನೂ ಮಾಡುವುದಿಲ್ಲ ಎಂದಳು. ಮುಂದೆ ಹೋದಾಗ ಶಿವನು ಸಿಕ್ಕಿದ. ಅವನೊಂದಿಗೂ ಅವಳು ಹಾಗೆಯೇ ಮಾತನಾಡಿದಳು. ಕಾಳಿಮಾತೆ ಮತ್ತು ಗಂಗಾಮಾತೆಯೊಂದಿಗೂ ಅವಳು ಇದೇ ರೀತಿ ವರ್ತಿಸಿದಳು. ಅವಳ ಅಸಭ್ಯ ವರ್ತನೆಯನ್ನು ನೋಡಿ ಎಲ್ಲಾ ದೇವದೇವತೆಗಳು ಕೋಪಗೊಂಡರು. ಅವಳು ತವರುಮನೆ ತಲುಪಿದಾಗ ಅತ್ತಿಗೆಯರು ಅವಳನ್ನು ನೋಡಿ, ಅರೇ ಮಹಾರಾಣಿ, ಇವಳು ಎಲ್ಲಿಂದ ಬಂದಳು? ಇವಳಿಗೆ ಯಾವ ಕೆಲಸವೂ ಬರುವುದಿಲ್ಲ. ಸುಮ್ಮನೆ ಉಚಿತವಾಗಿ ಊಟ ಮಾಡಲು ಮೂತಿ ಬಂದು ಬಿಟ್ಟಿದ್ದಾಳೆ. ಕರೆಯದಿದ್ದರೂ ಬರುತ್ತಾಳೆ, ಇವಳಿಗೆ ನಾಚಿಕೆಯೂ ಇಲ್ಲ ಎಂದು ಬೈದುಕೊಂಡರು. ರಾತ್ರಿ ಅಮಾವಾಸ್ಯೆ ಊಟ ಮಾಡಿ ಮಲಗಿದಳು. ಬೆಳಿಗ್ಗೆ ಎದ್ದು ಅತ್ತಿಗೆ, ನಾನು ಹೋಗುತ್ತಿದ್ದೇನೆ ಎಂದಳು. ಅತ್ತಿಗೆ, ಸರಿ ಹೋಗಿ ಮಹಾರಾಣಿಯವರೇ ಎಂದರು. ಆಗ ಅಮಾವಾಸ್ಯೆ ಅತ್ತಿಗೆ, ಪೂರ್ಣಿಮಾಳಿಗೆ ಚೀಲ ಕೊಟ್ಟಿದ್ದೀರಿ, ನನಗೆ ಏನೂ ಕೊಡಲಿಲ್ಲ ಎಂದಳು. ಅದಕ್ಕೆ ಅತ್ತಿಗೆ, ನಿನ್ನ ಚೀಲ ನಿನ್ನ ಮನೆಗೆ ತಲುಪುತ್ತದೆ, ಹೋಗು ಎಂದರು. ಅಮಾವಾಸ್ಯೆ ಹೊರಟಳು. ದಾರಿಯಲ್ಲಿ ಗಂಗಾಮಾತೆ, ಕಾಳಿಮಾತೆ, ಶಿವ ಮತ್ತು ತುಳಸಿ ಮಾತೆ ಎಲ್ಲರೂ ಅವಳಿಗೆ ಚೀಲಗಳನ್ನು ಕೊಟ್ಟರು. ಆದರೆ ಅವಳು ಮನೆಗೆ ತಲುಪಿ ಚೀಲಗಳನ್ನು ತೆರೆದಾಗ ಒಂದರಲ್ಲಿ ಮಣ್ಣು, ಇನ್ನೊಂದರಲ್ಲಿ ಕಲ್ಲುಗಳು ಮತ್ತು ಮೂರನೆಯದರಲ್ಲಿ ಹಾವು ಚೇಳುಗಳು ಹೊರಬಂದವು. ಅಮಾವಾಸ್ಯೆ ತಲೆ ಚಚ್ಚಿಕೊಂಡು, ಹೇ ದೇವರೇ, ನನಗೆ ತವರಿನಲ್ಲೂ ಏನೂ ಸಿಗಲಿಲ್ಲ, ಇಲ್ಲೂ ಏನೂ ಸಿಗಲಿಲ್ಲ ಎಂದು ಅತ್ತಳು. ನಂತರ ಅವಳು ಓಡುತ್ತಾ ಪೂರ್ಣಿಮಾಳ ಬಳಿಗೆ ಹೋಗಿ, ನಿನಗೆ ಅಷ್ಟೆಲ್ಲ ಸಿಕ್ಕಿತು, ನನಗೆ ಏನೂ ಸಿಗಲಿಲ್ಲ ಎಂದಳು. ಆಗ ಪೂರ್ಣಿಮಾ ಹೇಳಿದಳು, ನಾನು ತವರಿಗೆ ಹೋದರೆ ಅತ್ತಿಗೆಯರ ಕೆಲಸ ಮಾಡುತ್ತೇನೆ. ನೀನು ಎಂದಿಗೂ ಅತ್ತಿಗೆಯರಿಗೆ ಸಹಾಯ ಮಾಡಲಿಲ್ಲ. ನೀನು ಗಂಗಾಮಾತೆ, ಶಿವಕಾಳಿ ಮಾತೆ ಮತ್ತು ತುಳಸಿ ಮಾತೆಯರನ್ನು ತಿರಸ್ಕರಿಸಿದೆ. ಅವರಿಗೆ ಅವಮಾನ ಮಾಡಿದೆ. ಅದಕ್ಕಾಗಿಯೇ ದೇವರು ನಿನಗೆ ಏನನ್ನೂ ಕೊಡಲಿಲ್ಲ. ಆಗ ಅಮಾವಾಸ್ಯೆ, ತಂಗಿ, ನನ್ನನ್ನು ಕ್ಷಮಿಸು. ನಾನು ಯಾವಾಗಲೂ ನಿನ್ನ ಮೇಲೆ ದೌರ್ಜನ್ಯ ಮಾಡಿದೆ. ಇನ್ನು ನಾನು ಭಕ್ತಿ ಮಾಡುತ್ತೇನೆ ಎಂದಳು. ಆಗ ಪೂರ್ಣಿಮಾ, ಅಕ್ಕ, ಮೂರು ಸೂತ್ರಗಳನ್ನು ನೆನಪಿಟ್ಟುಕೋ. ಯಾವಾಗಲೂ ಇತರರ ಮೇಲೆ ದಯೆ ತೋರು. ಪ್ರತಿದಿನ ಚಾಲೀಸಾ ಓದು. ಮೂರನೆಯದಾಗಿ 108 ಬಾರಿ ಓಂ ನಮಃ ಶಿವಾಯ ಜಪ ಮಾಡು. ಇದರಿಂದ ನಿನ್ನ ಎಲ್ಲಾ ದುಃಖಗಳು ದೂರವಾಗುತ್ತವೆ.
ಮನೆಗೆ ಬಂದ ಅತಿಥಿಗಳ ಸೇವೆ ಮಾಡು. ಅಕ್ಕ, ದೇವರು ಕೊಟ್ಟ ಈ ಮೂರು ಸೂತ್ರಗಳನ್ನು ಪ್ರಸಾದದ ರೂಪದಲ್ಲಿ ಸ್ವೀಕರಿಸಿ ಹೃದಯದಲ್ಲಿ ಇಟ್ಟುಕೋ. ನಾನು ಶುದ್ಧ ಮನಸ್ಸಿನಿಂದ ದೇವರನ್ನು ಪೂಜಿಸಿದೆ, ಎಲ್ಲರಿಗೂ ಸಹಾಯ ಮಾಡಿದೆ. ಅದಕ್ಕೆ ನನಗೆ ಎಲ್ಲವೂ ಸಿಕ್ಕಿತು. ನಿನ್ನ ಬಳಿ ಇದ್ದದ್ದೆಲ್ಲವೂ ನಿನ್ನ ಅಹಂಕಾರದಿಂದ ನಾಶವಾಯಿತು ಎಂದು ವಿವರಿಸಿದಳು. ಈಗ ಅಮಾವಾಸ್ಯೆ ತನ್ನ ಮನೆಗೆ ಹೋಗಿ ಪೂಜೆ ಪುನಸ್ಕಾರಗಳನ್ನು ಮಾಡಲು ಪ್ರಾರಂಭಿಸಿದಳು. ಅವಳು ಶಿವನಲ್ಲಿ ಕ್ಷಮೆ ಕೇಳತೊಡಗಿದಳು. ಕ್ರಮೇಣ ಅವಳ ಪರಿಸ್ಥಿತಿಯೂ ಬದಲಾಗತೊಡಗಿತು. ಈ ವಿಡಿಯೋವನ್ನು ಹೆಚ್ಚು ಹೆಚ್ಚು ಶೇರ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಶ್ರದ್ಧೆಯಿಂದ ಓಂ ನಮಃ ಶಿವಾಯ ಎಂದು ಖಂಡಿತ ಬರೆಯಿರಿ.